ಸುದ್ದಿನೇ ಬಿಡ್ರಿ. ಬರ್ರಿ ಅಕ್ಕೋರ ಅಣ್ಣಾರ, ಕಾಯಿಪಲ್ಲೆ ಬೇಕೇನ್ರಿ ಕಾಯಿಪಲ್ಲೆ? ಆ? ಅಕ್ಕೋರ ಬ್ಯಾಡೇನ್ರಿ ನಿಮಗ? ಬರ್ರಿ ಅವ್ವ, ತಾಜಾ ತಾಜಾ ಕಾಯಿಪಲ್ಲೆ ತಂದೇನಿ. ಬದ್ನಿಕಾಯಿ, ಚೌಳಿಕಾಯಿ, ಮೂಲಂಗಿಕಾಯಿ, ಮೆಂತಿ ಪಲ್ಲಿ ಎಲ್ಲ ತಂದಿನಿ. ಬಡ ಬಡ ಬರ್ರಿ, ದಡ ದಡ ತಗೊಂಡ್ ಹೋಗ್ರಿ. ಕಾಯಿಪಲ್ಲೆ ಬೇಕೇನ್ರಿ ಕಾಯಿಪಲ್ಲೆ?
ಎಲ್ಲದಳಕಿ ಎಲ್ಲದಾಯಿ ನನ್ನ ಹಲಕಟಲವರ. ಅಕ್ಕಿ ಸಲುವಾಗಿ ಚಾಲು 03 ನಂಬರ. ಎಲ್ಲದಳಕಿ ಎಲ್ಲದಳಕಿ ನನ್ನ ಹಲಕಟಲವರ. ಅಕ್ಕಿ ಸಲುವಾಗಿ ಚಾಲು ಇಟ್ಟನ 03 ನಂಬರ. ಪ್ರೀತಿ ಮಾಡಿ ದೂರ ಹೋಗಿ ಅರತ ನಂಗ. I love you ಅಂತ ಪ್ರೀತಿ ಅಂತಾಳ ನಂಗ. ಎಲ್ಲದಳಕಿ ಎಲ್ಲದ ನನ್ನ ಹಲಕಟಲವರ.
ನಿನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ಮಾಡತಿ ಹುಡುಗ ಹದಗೆಟ್ಟಿ, ಪೂರ ತಲೆಕೆಟ್ಟಿ. ದಿನಕ್ಕೊಂದು ಸೋಗ ಮಾಡತಿ ಹುಡುಗ ಹದಗೆಟ್ಟಿ, ಪೂರ ತಲೆಕೆಟ್ಟಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ.
ಯಾರ ಹುಡುಗಿಂತ ಮೊದಲ ಗೊತ್ತಿದ್ರ ಚಿಪ್ಪಾಡ ಹಾಕಿ ನಿನ್ನ ಸುಡತಿದ್ಯ. ನಂಬರ್ ಸತಾದ ಗುಂಗಿನಾಗ ಕುಡದ ಕುಡದ ಕುಣಿತಿದ್ಯ. ಎಲ್ಲಾರ ಹುಡುಗಿಂತ ಮೊದಲ ಗೊತ್ತಿದ್ರ ಚಿಪ್ಪಾಡ ಹಾಕಿ ನಿನ್ನ ಸುಡತಿದ್ಯ. ನಂಬರ್ ಸತಾದ ಗುಂಗಿನಾಗ ಕುಡದ ಕುಡದ ಕುಣಿತಿದ್ಯ.
ಯವ್ವ ಯವ್ವ ಯವ್ವಾರೇ, ಇವ ಮಾಡ್ತಾನೆ ಹೆಂಗಾರೆ? ಯಪ್ಪ ಯಪ್ಪ ಯಪ್ಪಾರೇ, ಇವ ನೋಡ್ತಾನೆ ಒಪ್ಪಾರೆ. ಇರಾಕ ಜಾಗಿಲ್ಲ ತಾನಂತ ಎರಿವಲ ಎರಡೆಕರೆ. ಇರಾಕ ಜಾಗಿಲ್ಲ ತಾನಂತ ಎರಿವಲ ಎರಡೆಕರೆ. ಯವ್ವ ಯವ್ವ ಯವ್ವಾರೇ, ಇವ ಮಾಡ್ತಾನೆ ಹೆಂಗಾರೆ? ಯಪ್ಪ ಯಪ್ಪ ಯಪ್ಪಾರೇ, ಇವ ನೋಡ್ತಾನೆ ಒಪ್ಪಾರೆ. ಅಲ್ರಿ, ಗೊತ್ತಲ್ರಿ, ಇದ ಹಜಾಮ, ಹೈದರಾಬಾದ್ ಹಜಾಮ.
ಕರೆಪ್ಪನ ಅಂಗಡಿಯಾಗ ಕರಿಬೆಲ್ಲ, ಕೆಪ್ಪನ ಅಂಗಡಿಯಾಗ ಬಿಳಿಬೆಲ್ಲ, ಆಯಿ ಅಂಗಡಿಯಾಗ ಬೆಳ್ಳುಳ್ಳಿ, ನನ್ನ ಕೇಳ್ತ ಪಲ್ಲು.
ಏ, ಯಾಕೋ ಹೆಂಗತ್ ನಿನ್ ಮೈಯಾಗ? ಆ, ಯಾಕೆ ಏನಾರ ನಾಕತಿ ಹಿಡ್ದು ಪುರ್ರ ಅನ್ಸಂದೆ ನಿನ್ನ?
ನಾನ ಅನಿಸ್ತೀನಿ ಪುರ್ರ ಅಂತೇಳಿ, ನೀ ಏನ್ ಅನಿಸ್ತಿದ್ದಿ?
ಅಯ್ಯಯ್ಯ ಬಿಡ, ನೀನ್ ಅರ್ಧ ಮುರ್ದದ, ನೀ ನನ್ನ ಪುರ್ರ ಅನಸ್ತಿ.
Hi darling.
ಏ, ಯಾಕೋ ಹೆಂಗತ್ ನಿನ್ ಮೈಯಾಗ? ಆ.
ನನ್ನ ಸ್ವೀಟ್ ಹಾರ್ಟ್, ನನ್ನ ಲವರ್ ಹತ್ರ ಸ್ವೀಟ್ ಆಗಿ ಹೇಳಂತ ಹೇಳಾಕತ್ತೀನಿ, ಅದಕ್ಕೆ ಹೇಳ್ದೆ.
ಹಾ? ಅಯ್ಯಯ್ಯಯ್ಯಯ್ಯಯ್ಯ, ಸ್ವೀಟ್ ಹಾರ್ಟ್ ಅಂತ ಇದನ್ನಂತ ಅದೇನ್ ಅಂತಾರಲ್ಲ ಹಂಗತ್ ನೋಡು. ಅವೇನ್ ಚಪ್ಪಲ್ ತಂದಿಲ್ಲ, ಕಾಲ ಹಾಕೊಂಡ್ ತಿರ್ಗ್ಯಾಡ, ಊರ್ ಮಂದೆಲ್ಲ ನೋಡ್ತಾರ.
ಅಯ್ಯ.
ಮುಳಿ ಯಾರಿಗ್ ಗೊತ್ತಾದ್ರೇನು, ಯಾರಿಗ್ ಬಿಟ್ರೇನು, ನಿನಗೊಬ್ಬಾಕಿ ಗೊತ್ತಾದ್ರ ಸಾಕು.
ಹ್ಮ್. ಏನ?
ಹಾ, ನಮ್ ಕಾಲೇಜ್ನಲ್ಲಿ ನಾನೇ ಸುರಸುಂದರಂಗ. ನಮ್ ಕಾಲೇಜ್ನಲ್ಲಿ ನನಗೆ ಏನಂತಾರ ಗೊತ್ತಾ?
ಅಯ್ಯವ್ವ, ಏನಂತಾರು?
Power star, super star, crazy star ಅಂತ ಕರೀತಾರ. ನಾನೇ ನಮ್ ಕಾಲೇಜ್ನಲ್ಲಿ ಹೀರೋ.
ಅಯ್ಯಯ್ಯೋ.
ಥೂ ನಿನ್ನ ದಿಕ್ಕೇಡಿ, ಈಗ ನೆಕ್ ಬಂದಿ ನಾನೇನಾಗೆ ದಿಕ್ಕೇಡಿ. ಎಷ್ಟು ಸಿಹಿ ಅದಲ್ಲ ಅಯ್ಯವ್ವ.
ಅಯ್ಯಯ್ಯ. ಏ, ಏನೋ ನೀನ್ ಏನ ಬರ್ಗೆಟ್ ನಿಂತೀನಿ?
ಜೇನ್ತುಪ್ಪ, ಜೇನ್ತುಪ್ಪ.
ಏ ಯವ್ವ, ಇದೇನು ಬರ್ಗೆಟ್ ನಿಂತೈತ್ರಿ ಇದು? ಅರ್ಧ ಮುರ್ಧ ಗಣಸ.
ಈಗ ಹೆಂಗ ಅನ್ಸುತ್ತ?
ಏನು ಅನಸ್ವಲ್ ನವಂಗ, ಅನಸಂಗಿಲ್ಲ ಅದು. ಯಾಕೆ ಅನಸ್ಬೇಕು?
ಅನಿಸ್ಯಾದ ಅನಿಸ್ಯಾದ.
ಅನಸೈತಿ. ಏನ್ ಅನ್ಸಾಕೈತಿಪ್ಪ?
5 ನಿಮಿಷ ಲವ್ ಮಾಡೋಣ ಬರ್ತೀಯಾ?
ಒಂದ್ ನಮ್ಮನೆ ನಮಗೂ ಒಳಗ್ ಗುಳು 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 ಚಲೋ ಆಗ್ಯಾವ ಈಗ.
ಇದ್ರ ಚಾಲೋ ಆಕತ್, ಇರ್ಲಿಕ್ಕೆ ಏನು ಗುಳು ಗುಳು ಹತ್ತೈತಿ ಅದ.
ಹಾ
ಐತೆ.
ಹಾ ಹಾ ಯಾಕೆ ತೋರ್ಸ?
ಹೌದದ, ಗೊತ್ತಿಲ್ಲ ಬಿಡು ಹಂಗಾದ್ರ. 5 ನಿಮಿಷ ಲವ್ ಮಾಡಕ್ ಹೋಗ್ ನಮ್ಮ ಅಣ್ಣನ್ ಕೂಡ.
ಆ ಯಾರ್ ನೋಡಿ ನೀನ್ ಹಿಡಿದು ಪೂರ್ವ ಅನ್ಸ್ಯಾನ.
5 ನಿಮಿಷ ಲವ್ ಮಾಡಕ್ ಹೋಗ್ ಅಣ್ಣನ್ ಕೂಡ.
ಹೌದಾ?
ಯಾಕೆ?
ಹಾ, ಇನ್ನ ನಿನ್ ಜೋಡಿ ಆದ್ರು ಓಕೆ.
ಹ್ಮ್. ಅವ್ವ, ನನ್ನ ಜೊತೆ ಓಕೆ.
ಮಾಮಗಳ ಜೋಡಿ ಕಳ್ಸ್ಬೇಕಂತ ಮಾಡಿ
ಯಾಕ ಮಾಮ ಜೊತೆ ಹೋಗಂಗಿಲ್ಲ ನೀ?
ಹರ್ದ ಹಣ್ಣು ಹರ್ನೊಳಗೆ ಮಾಡ್ಯಾರ ಮತ್ತ ಹೇಳಾಕ್ ಬರೋದಿಲ್ಲ.
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಸಣ್ಣರ್ದಾಗ ಕುಂತಾರ ಅವರು.
20 ಕೊಡ್ತಾರ, ಲವ್ ಮಾಡೋ.
ಹಾ, 20 ಏನ್ ಡಾಬಾಕ್ ನಡೀತೀನಿ ನಾನು? ನೀನು?
50?
ಹಾ, ಅಯ್ಯೋ,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಾ ಕೊಡ್ತೀನಿ, ಒಟ್ಟ ಅಂದಕ್ ಹೋಗ್ಬೇಡ ನೀನು.
ಹಾ ಕೊಡ್ತಿದ್ದಿ, ಬಲೆ ಕೊಟ್ಟಿ ಅವ್ವ, ಕೊಟ್ಟೆ ಕೊಟ್ಟೆ ಹೆಸರು ಹಾಕಿದಿ.
ಹ್ಮ್. ಹೌದ್, ಮತ್ತ ನನ್ನ ಹೆಸರು ಐತಿ ಕೊಡಕ್ಕಿ ರಂಗವ್ವ ಅಂತ.
ಹಾ ಹಾ ಹ್ಮ್ ಮತ್ತ
ಹಾ, ಮತ್ತೇನ ಹೇಳಲ್ಲ, ಏನೇನ ಸುದ್ದಿ ಸಮಾಚಾರ?
ಏನ್ ಏನ್ ಹೇಳವ್ವ, ನಮ್ದು ರಗಡ ಆಗ್ಯದ ಈಗ.
ಹಾ, ಯಾಕ ರಗಡ್ ಮಾಡ್ಕೊಂಡಿ?
ಹ್ಮ್ ಆ ಅದೇನಾಕ ನನಗ, ನಾವು ತಿರ್ಗಾಡ್ತೀವಲ್ಲ ಹಿಂಗ್ ದಿನ, ಹಿಂಗ್ ತಿರುಗಿ ತಿರುಗಿ ನಮ್ಗ ರಗಡ ಆಗ್ಯದ.
ಏನಾತ್ ನಿನಗ ಅಂತದು? ಹಾ ಹಾ, ಹೌದಾ?
ಹ್ಮ್ ಹ್ಮ್
ನೀ ಯಾಕೆ ಬಾ ತಿರ್ಗಾಡ್ತಿ? ಸ್ವಲ್ಪ ಸ್ವಲ್ಪ ತಿರ್ಗಾಡ್ಬೇಕಲ್ಲ.
ಎಲ್ಲಿ ಸ್ವಲ್ಪ ಸ್ವಲ್ಪ ತಿರುಗಾಡಿದ್ರೆ ವ್ಯಾಪಾರ ಆಗ್ಬೇಕಲ್ಲ.
ಎದರ್ದ?
ಹಾ, ಟಮಾಟಿ ವ್ಯಾಪಾರ.
ಹಾ, ಟಮಾಟಿ ವ್ಯಾಪಾರ ನಾ ಮಾಡಾಕತ್ತೀನಿ. ಹಗ್ಗ ನೀನ ಹೋಗ, ಇದೇನ ಗಂಟು ಬಿತ್ತ ಇವ ನನಗ?
ಹಾ ಹಾ
ಬೆಳಿಗ್ಗಿದ್ದ ವ್ಯಾಪಾರ ಆಗಿಲ್ಲ, ನಾ ತಿರ್ಗಾಡಕತ್ತೀನಿ, ಬಂದ್ ಇವ್ ಗಂಟು ಬಿದ್ಲ. ಏ ಸರಿ, ನಿನ್ ಜೊತೆ ನಂದೇನ್ ಮಾತಾಡ, ವ್ಯಾಪಾರ ಮಾಡಕ್ ಹೋಗ್ಬೇಕ?
ಹೊಕ್ಕಿದೆ ವ್ಯಾಪಾರ ಮಾಡಾಕ.
ಹಾ, ಮತ್ತೇನ್ ಮಾಡ್ಲಿ? ಹ್ಮ್.
ಹಾ ಅಲ್ಲ,
ಮತ್ತೇನ್ ಮಾಡಂದಿ?
ಹಾ ಇಲ್ಲ,
ಇಲ್ಲ, ನನ್ನ ಗಂಡ 3 ದಿವಸ ಆತ್ ಕಳ್ಕೊಂಡಾನ. ಎಲ್ಲಿ ಮನ್ಕೊಂಡಾನು, ಎಲ್ಲಿ ಹೋಗ್ಯಾನ, ಒಟ್ಟ ಗೊತ್ತಾಗ್ವಲ್ ನೋಡ. ಹೋಗಲ್ ಬಿಡ, ನಿನ್ ಹೆಸರೇನ್ ಹೇಳು?
ನನ್ನ ಹೆಸರ?
ಹ್ಮ್.
ನನ್ನ ಹೆಸರು ತಗೊಂಡ್ ಏನ್ ಮಾಡ್ತೀಯ ನೀನು?
ಯಾಕಯ್ಯಪ್ಪ
ಹಾ, ನನ್ನ ಹೆಸರು ತಗೊಂಡ್ ಏನ್ ಮಾಡ್ತಿದ್ದಿ?
ಹೇಳಂಗಿಲ್ಲ ನಿನ್ ಹೆಸರು? ಹ್ಮ್.
ಹಾ, ತುಟ್ಟಿ ಅದ ಅದು.
ತುಟ್ಟದ
ಮಾಮಗಳು ಬೈತಾರ, ಸಿಕ್ ಸಿಕ್ಕಂಗ ಹೇಳ್ಬೇಡ ಅಂತೇಳಿ.
ಹೌದನ?
ಹಾ ಹ್ಮ್
ಹೇಳ, ನನ್ನ ಮುಂದ ಅಷ್ಟ ಸಿಕ್ ಸಿಕ್ಕಂಗೆ ಯಾಕೆ ಕೇಳಕ್ ಹೋಕ್ಕಿ?
ಹಾ, ನನ್ನ ಹೆಸರು ಬೇಕ.
ಹೇಳ. ಹ್ಮ್.
ಹಾ ಹೇಳಿಲ್ಲ ನಾಗಳಿ ಸುಕುಮಾರ ಅಂತ.
ಬೇಡ. ಆ. ಅಯ್ಯೋ, ಎಷ್ಟು ಚಂದ ಐತ್ಲೆ ನಿನ್ ಹೆಸರ.
ಮತ್ತ ಅದಕ್ಕ ಚಂದ ಇದ್ದ ಸಂಬಂಧ ನಾನು ಹೇಳೋದು.
ಏನಾತು? ನೀನ್ ಭೇಟಿ ಅದ ನನಗ ಬಹಳ ಖುಷಿ ಆತ.
ಹಾ ಹಾಡೋಣ.
ಇಬ್ರು ಹಾಡಾಡೋರು. ಹಾ.
ಹಾ.
ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ. ಏ ಜಿಂಗರ ಬೆಲ್ಲಿ ರಾತ್ರಿ ನಿನಗ ಬೆಲ್ಲ ಕೊಡ್ತೀನಿ ಬಾ. ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ. ಜಿಂಗರ ಬೆಲ್ಲಿ ರಾತ್ರಿ ನಿನಗ ಬೆಲ್ಲ ಕೊಡ್ತೀನಿ ಬಾ. ಹುಡುಗಿ ನಿನ್ನ ಕೈ ನೋಡಿ ನಚ್ಚಿ ನೆನಪಿಗೆ ಬರ್ತಾಳ. ಹುಡುಗಿ ನಿನ್ನ ಕೈ ನೋಡಿ ಮನಸ್ಸು ನೆನಪಿಗೆ ಬರ್ತಾಳ. ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ. ರಾತ್ರಿ ನಿನ್ಗ ಬೆಲ್ಲ ಕೊಡ್ತೀನಿ ಬಾ. ಲಾ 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 ಲಾ.
ಉಳ್ಳಾಗಡ್ರಿ, ಆಲೂಗಡ್ರಿ, ಕೋಸ್ಗಡ್ರಿ, ಟಮಾಟಿ ಗಡ್ರಿ, ಯಾರಿಗೆ ಬೇಕು ಕೇಳಿ ಕೊಡ್ತೇನ್ರಿ.
ಏ ಕಿಸ್ಮಾಂಗ್ರಿ, ಎಲ್ಲ ಕಿಸ್ಮಾಂಗ್ರಿ. ಗೊತ್ತಿರ್ಲಿಲ್ಲ ಅಂದ್ರೆ ನಮ್ಮಂತರ ಕೇಳಿ ತಿಳ್ಕೊಬೇಕು.
ಹೌದ್ರಿ?
ಟಮಾಟಿ ಹಣ್ಣಿಗೆಲ್ಲ ಟಮಾಟಿ ಗಡ್ಡೆ ಅಂದ್ರನ. ಆ ನಿನ್ನ ಕಿಸ್ಮಾಂಗ್ರಿ, ಎಲ್ಲ ಕಿಸ್ಮಾಂಗ್ರಿ.
ಗೊತ್ತಾಗ್ಲಿಲ್ರಿ ನಮಗ್.
ಕೇಳು ನಮ್ಮ ಸ್ವಲ್ಪ ಶಾನ್ಯಾರ ಕೇಳೋದಿಟ್ಟಿಲ್ಲಿ.
ಟಮಾಟಿ ಗಡ್ಡೆ ಅಲ್ಲ.
ಕಡಕಿಲ್ಲಿ ನಮ್ಮ ಧರ್ಮ ಪತ್ನಿ ಅದವ್ರು ಆಕಿನಾರ ಕೇಳು.
ನೀ ಯಾವ ಮಾಡ್ಕೊಂಡು ಮರೀಕಿ ಲಗ್ನ?
ಏ, ಗೊತ್ತಿಲ್ಲ ನಮ್ಮ ನಿನಗಿನ.
ಅಲ್ಲ, ನೀನೇ ಯಾರು ಆಗ್ಬೇಕಾಯ್ತು, ನೀ ಯಾಕೆ ಮಾಡ್ಕೊಂಡೆ?
ಒಂದ್ ವರ್ಷ ಆತ್ ನನ್ ಲಗ್ನ ಆಗಿ.
ಹೌದಾ?
ಬರೋಬ್ಬರಿ 12 ಮಕ್ಕಳದಾವ ಈಗ.
ಏಸ್ ಹಾಡ್ದಿ?
ಹಾ, ಹೆಂಗ ನಿಮ್ಮ ಮಕ್ಳು 12 ಗಚ್ಚ ಹಂಗಿರ್ಬೇಕು.
ಏಸ್ ಹಾಡ್ದಿ? 12? ಹೆಂಗ್ ಮಾಡ್ದೆ ಮರಿ?
ಆ ಹಂಗ ಮಕ್ಳು ಶೆಂಬಿಕಾಯಿ ಶೆಂಬಿಕಾಯಿ ಆಗ್ಯಾವ.
ಹಾ,
ಹಾ, ಹೆಂಗೈತ್ ಮಾಲ್?
ಒಟ್ಟ ಬಿಟ್ಟಿಲ್ಲಪ್ಪ.
ಆಗಾಗ ಆಗಾಗ ನಮ್ ದೋಸ್ತ ದುಬೈದಾಗ ಅದನ್ನ ಅಂತ ಹೇಳ್ತಿದ್ನಲ್ಲ, ನೆನಪದಿಲ್ಲ?
ಹಾ ಹಾ ಹಾ, ಹೌದೌದೌದು.
ಅವಾಗೊಂದು ಫೇಸ್ಬುಕ್ನ್ಯಾಗ ಮೆಸೇಜ್ ಹಾಕಿದೆ, ಒಂದು ಮಾಲ್ ಬೇಕಂತೇಳಿ.
ಏನಂತ ಹಾಕಿದ್ವಿ? ಹಾ,
ವಾಟ್ಸಪ್ನಾಗ ಹಾಕಿಸ್ಬಿಟ್ಟು ಹೆಂಗೈತ್ ನೋಡು ಮಾಲ್.
ಮಾಲೇನು
ಹಾ ಆ ಆ ಹಾ, ಸುತ್ತ ನೋಡೊಂದಿಟ್ಟು.
ಹಂಗೇನಿಲ್ಲಪ್ಪ. ಇದ್ರಾಗ ತೆಗ್ದೆ 12.
ಹಾ, 12 ಬರಬರಿ ಕಾಣಿಲ್ಲ ಅಂದ್ರ ಸೀದಾ ನಿಮ್ ಮನಿ ಕರ್ಕೊಂಡ್ ಹೋಗು.
ಏನ ಹಂಗೆ? ಹಾ
ಇದಕ್ಕಿಂತ ಫೋಕಸ್ ಲೈಟ್ ಹಚ್ಚು ಅಂದ್ರ ಬರೋಬ್ಬರಿ ಕಾಣ್ತದ.
ಹಾ,
ಅಂದ್ರ ಪಾರ್ಟ್ಸ್ಗಳು ಎಲ್ಲ ಬರೋಬ್ಬರಿ ಇಲ್ಲ ಅಂತ ಮಾಡಿ ಏನ?
ಅಣ್ಣ, ಏ ಅಣ್ಣ, ಏ ಅಣ್ಣ, ಇನ್ನೊಂದ್ ಲೈಟ್ ಹಾಕಿ ನೋಡಮ್ಮ.
ಆ ಆ
ಬೇಸದವನ್ರಿ, ಬೇಸದವನ್ರಿ.
ಫುಲ್. ಏ ಬೆಕ್ಕೊಂದ್ ಗುಳ್ಳಿ ಎಷ್ಟ್ ಸಲ ಅದು ಸುತ್ತದ ಹಂಗ?
ಏ ಹೋಗಲೆ, ಹೇಗ ಇದೇನು ಹೆಣ್ಣು ನೀನು?
ಆ ಆ, ನೀನ್ ಹೋಯ್ತೇನ ಮತ್ತ?
ನಮಗೂ ಅದಾವಳ, ನಾವು ಮದ್ವಿ ಮಾಡ್ಕೊಂಡಿವಿ. ಏ ನೋಡ್ಲಾ, ನಮಗೆ ತೋರ್ಸಕ ಹೊಸದು.
ಮತ್ ಇದನ್ನ ಯಾಕೆ ಮೂಸ್ ನೋಡಕ್ ಬಂದಿದ್ದೆ ಮದ್ವೆ ಆದ್ರ?
ನಾನು ಮಾಡ್ಕೊಂಡಿಲ್ಲಿ, ನನಗೂ ಏನ್ ಮನ್ಗಂಡದ ನಮಗೂ.
ಮತ್ತ ಒಂದ್ ಅಳತಿ ಹಂಗ ಹಂದಿ ಹಂದಿ ಸುತ್ತಾಡ್ದಂಗ ಸುತ್ತಾಡಕತ್ತಿದಿ.
ಹಾ, ಮತ್ತೆ ಏನಿದೇನು ಹಂದಿ ಗುಟ್ಟದ 12 12 ಹೇಳ್ಬೇಕಂದ್ರ?
ಆ ಆ ಮತ್ತ ಹೆಂಗೈತಿ ಮಾಲ್?
ಹಾ, ಹಂದಿ ತಳಿ ಅದನಿದು. ಹಾ, 12 ಹಡಿತಾಳ ಐಕಿ.
ಹಾ, ಮತ್ತ JCB ಹೆಂಗೈತಿ ಬಗಲಾಗ?
ಹಂದಿದ ಏನಿದು? JCB ಅಲ್ಲಪ್ಪ, 12 12 ಹೋಗಿತ್ತಾಳದ್ರು ಮತ್ತೆ ಮನಗಂಡ ಇರ್ಬೇಕೀಕಿ.
ಹಾ, ಹಟದು ಹೋಗ್ಯದು, ಹಟದು ಹೋಗ್ಯದು. ಕೇಳಿಲ್ಲಿ, ಫಸ್ಟ್ನೇ ಬನತನ ಹೆಂಗಾಗ್ಯದಂದಿ?
ಹಾ ಹೇಳು, ಹೆಂಗಾಗ್ಯದ?
ಸಂಡಾಸ್ಕ್ ಹೋಗ್ಯಾಳ, ಮೊಬೈಲ್ ಒತ್ಕಾಡ್ಕೊಂತ ಕುಂತ ಬಿಟ್ಟಾಳ.
ಹ್ಮ್, ಅದು ಮಾಮೂಲಿ ಅದು.
ಅಲ್ಲೊಂದು ನೊಣ ಸಣ್ಣ ಹಾರಿ ಬಂದು ಈಕಿನ ಮೂನೆ ಹೊಕ್ಕೊಂಡ್ಬಿಟ್ಟದ.
ಅಯ್ಯೋ
ಜಾಡ್ಸಿಗೆ ಆಶಿಂಗ್ ಅಂತ ಸೀನ್ ಬಿಟ್ಟಾಳ.
ಹಾ, ಏಸು ಗಜ್ಜಿಗೆ 3
ಅಲ್ಲೇ ಹೊರಗ ಮೂರು ಮೂರು ಹೊರಗ. ಹಾ
ಮನಗಂಡ ಎಲ್ಲಿ ಕೇಳೋದು ಕೇಳಿ.
ಹಾ, ಮತ್ತ ಇನ್ನೊಂದು ಕೇಳಿಲ್ಲಿ, ರಾತ್ರಿ 100 ರೂಪಾಯ್ದು ಮಟ್ಕಾತಿದ್ದ, ಇಬ್ರು ಕೂಡ ಒಂದ್ ಅರ್ಧ ಓಡ್ಮಂಗ್ ಹೊಡೆದೇವಿ.
ಹ್ಞೂ, ಮತ್ತ ಹಾ ಹಾ, ಓಡ್ಮಂಕ ಬ್ಯಾಗ್ನ ಫಿಕ್ಸ್ ಇರ್ತಾವ.
ಹಾ, ಮಸ್ತ್ ಮಟನ್ ಹೊಡೆದು ಮಾಳಿ ಮ್ಯಾಗ ಮಕ್ಕೊಂಡ್ಬಿಟ್ಟಿವಿ.
ಹಾ
ನೋಡ್ರಿ ನಂದು ಹೊಟ್ಟೆ ಯಾಕ ಸಾಪ್ ಆದಂಗ ಆಗತೈತಿ ಅಂತ ಈಕಿ ಹರಡ ಅಳಾಕತ್ತಿ ಬಿಟ್ಟಾಳ. ನೋಡ್ಲೆ ಮಣ್ಣಿಗೆ ತನ ಆಗಿರ್ಬೇಕಂತ ಕೇಸ್ ನಾ ಹೇಳ್ದೆ, ಇಲ್ರಿ ಯಾಕ ಹೊಟ್ಟೆನ ಸಾಪಾಗ್ಯದ ಅಂತಂದ್ಲು.
ಹಾ, ಹೊಟ್ಟೆ ಬರ್ಸಿಬಿಟ್ಟಾನಿವ.
ಏ ಅಲ್ಲೇ ಇರ್ಬೇಕು ನೋಡ್ಲೆ ಅಂತ ಕೇಸಿ ಹೋಗಿ ಹೊಳ್ಳಿ ಕೌದಿ ಜಾಡ್ಸಿದ, ಮತ್ ಮೂರು ಹೊರಗ.
ಕೌದಿ ಜಾಡ್ಸದಕ್ಕ
ಹಾ, ಹೆಂಗಂದ ಹಂಗ ಮಕ್ಳಂತ ತೆಕ್ಕಿ ಬಿಡ್ಕೊಂಡೆ, ತೆಕ್ಕಿ ತುಂಬಾ ಅದು ಮಕ್ಳು.
ನಾವು
ಹಾ ಹಾ ಹಾ, ಹೆಂಗದ?
ಯಪ್ಪ ಭಾರಿ ಪನಿ ಹಿಂಗ ಇದ್ರಾಗ ಗಜ್ಜಿ ಮೂರ್ ಮೂರ್ ತೆಗ್ದೆ ಭಾರಿ ಪ.
ಇದ್ರಾಗಿಲ್ಲ, ಇಲ್ಲಿ ಅದಾವ. ಇದ್ರಾಗ ಏನಿಲ್ಲ, ಬರೀ ಅನ್ನ ಸಾರ ಅದ.
ಹಾ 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 ನಂದು ಭಾರಿ ಅದ ಬಿಡಪ್ಪ.
ಕೇಳಿಲ್ಲ ನನ್ನ ಹೆಂಡತಿನಾರ ಕೇಳು.
ನೀ ಯಾಕೆ ಇಲ್ಲಿ? ಆ
ಈಗ ನೆನಪಾದ್ಲ ನಿನಗೆ ಹೇಳ್ ನೀ ಯಾಕೆ ಇಲ್ಲ ಅಂತ ಹೇಳಿ ಹಿಡ್ದು ಚಾಲ್ ಹೋಗಿದಿ.
ಅವ್ನು ಏ ಅವ್ನ ಕೂಡ ನಿಂತೆ ನೀನ್ ನಿನ್ ಕೆಲ್ಸ ಇಲ್ಲ.
ಆ 3 ತಿಂಗಳ ನನ್ ಬಿಟ್ಟು ಹೋಗಿ ಈಗ ನೆನಪಾದ್ಲ, ಇಲ್ಲಿ ಯಾಕೆ ನಿಂತಿದಿ ಅಲ್ಲಿ ಯಾಕೆ ನಿಂತಿದಿ ಅಂತ ಹೇಳಿ.
ಹಾ ಏ ನಮ್ಮ ಹಂಗೆ ಟ್ರಿಪ್ ಬರ್ತಾವ ಹೋಗಿದ್ದೆ ನಾ.
ಹೆಂಗ್ ಟ್ರಿಪ್ 3 ತಿಂಗಳಂಟ್ಲನ ಎದ್ರ ಟ್ರಿಪ್ ಆತ್ಪ
ಹ್ಞೂ ಮತ್ತೆ
ಯಾಕೆ ನೀನ ಸ್ವಲ್ಪ ಇನ್ನೊಂದ್
ಟ್ರಿಪ್ ಆತ್ಪ
ಗುಲ್ಬರ್ಗ ಹೋಗಿದ್ದೆ ನಾವು.
ಗುಮ್ಮ ಅವಾಗ.
ಏನ್ ಗೊಂದ್ರ ಕೆಲ್ಸ ಆಗಂಗಿಲ್ಲ ಅದ ವಾಗತ್ತಿಲ್ಲ.
ಹಾ, ಅದ ಅಂತೀನಿ. ಹಾ,
ನೀನ್ ನಾವು ನೀ ಹೇಳ್ದಲ್ಲೇ ಮದುವೆ ಆಗಿನಂತ ಆಮೆ ಅಂತ ಆಕಿ.
ಅಯ್ಯೋ, ಇದಕ್ಕೂ ಬಂದು ಆಫೀಸರ್ ರಗಡಿ ಮಂದಿ ಚೆಕ್ ಮಾಡಿದ್ರು.
ಹಾ
ಏನ್ ಇವ್ ಅವ್ನು ಹಂಗ ಹಿಡ್ದಂಗ ಹಾಕೈತಾನ ವರ್ಷ ವರ್ಷ ಅಂತ ಹೇಳಿ.
ಹಾ ನೀ ಹಂದಿ ಕೂಡ ಮಾಡಿರ್ಬೇಕು ನೀ ಅಂದ್ರ.
ನಾನು ಬಾರಿ ಶಾನೆ ಸುಳ್ಳು ಮಗಲ್ಲ ಹೇಳಿದವರಿಗೆ, ಇದು ಅಂಗನವಾಡಿ ಮಿನಿ ಅಂಗನವಾಡಿ ಇದ್ದಂಗ್ರಿ, ನೀವೇನ್ ತಲೆ ಕೊಡ್ಸಬಿಡ್ರಿ ಅಂತ ಹೇಳ್ಬಿಟ್ಟೆ. ಹೊಳ್ಳಿ ವಾಪಸ್ ಹೋಗೇ ಬಿಟ್ರು ಅವ್ರು.
ಅನ್ಯ ಮನೆಗೆ ಆಧಾರ್ ಕಾರ್ಡ್ ಇಲ್ಲ, ರೇಷನು ಇಲ್ಲ ನಿಮಗೆ.
ಹಾ, ಎಲ್ಲಿ ತರ್ತಿದ್ದಿ ನಮ್ ಉಸು ಮಕ್ಳು ನಮ್ ಸಾಲಿನ ಸ್ವಂತ ಇದ್ದಂಗ ಅದು.
ನಿಮಗೆ ಹೌದು,
ಹಾ, ಮತ್ತ ಅಲ್ಲೋಗ ಗಜ್ಜಿಗೆ ಮೂರ್ ಮೂರು ಆರು ಅಂದ್ರೆ ಹೆಂಗವು?
ನೀ ಅಲ್ಲೇ ಮಾಡಿರ್ಬೇಕು ಬಿಡು ಪಂದಿಗೆ.
ಹಾ, ಮತ್ತ
ಹಾ ಇಲ್ಲಿ ಮಾಡಂಗಿಲ್ಲ ನೀ, ಹಂದಿಗೆ ಮಾಡಿರ್ಬೇಕು ನೀ.
ನಮ್ ತಳಿ ಬೇಕನೋ ಒಂದು ಒಯ್ತೇನ.
ಏಯ್ ನಾನು ಎಂತ.
ಏ ಗಪ್ರ ನಿಮ್ ಹಿಂಗ್ಯಾಕ್ ಕಿತ್ತಾಡಕತ್ತಾರ ನಾಯ್ಕಿಗಳು ಇಬ್ರು?
ಹಾ
ಹಂಗ ನಾಯಿ ಕುಣಿಗತ್ಲೆ ಅವ ಹೇಳಕತ್ತಾನೆ, ಬಾಯ್ ಕಿಸ್ಕೊಂಡ್ ಹಂಗ ಕೇಳಕತ್ತಿಲ್ಲ.
ಏ ಮತ್ತ ಅವ ನೋಡವ.
ಅವಲ್ಲ ಮೂರ್ ಮೂರ್ ಗಜ್ ಹರ್ಯಾಂಗರ ಅದಾನ ಅವ.
ಹಾ ನೋಡಲ್ಲಿ ಅದಂತಿಲ್ಲ.
ಅರ್ಧ ಮುರ್ಧ ಮೊದ್ಲವ ಅವನ ಮಾತು ಕೇಳಿ ಯಾಕ್ ನಿಂತು ಬಿಟ್ಟಿಯಲ್ಲ.
ಹಾ
ಏ ರಂಗಮಕ್ಕ, ನೀ ಹಂಗ ಅರ್ಧ
ಅವ್ವ ತಮ್ಮ ಬಾರ ಯಪ್ಪ
ರಂಗವಕ್ಕ
ಅರ್ಧ ಮರ್ಧ ಅನ್ನಕ್ ಹೋಗ್ಬೇಡ.
ಬಾರೋ ನನ್ನ ತಮ್ಮ.
ತಮ್ಮದನವ
ಅರ್ಧ ಮರ್ಧ ಅನ್ಬೇಡ. ಅರ್ಧ ಮರ್ಧ ಅಂದ್ರೆ ನನ್ನ ಸಿಟ್ಟು ಬರ್ತ ನೋಡು. ಇನ್ನ ನಿನಗ ಸಿಟ್ಟು ಬಂತಂದ್ರ ಬೆನ್ನಿನ ಮೇಲೆ ಹಳೆ ಕಲ್ಮರ್ಲಿ ಹೊಡಿ, ಏನ್ ಬೇಡ ಅನ್ನಂಗಿಲ್ಲ.
ಹೆಂಗ ಹಿಡ್ದು ಏನ್ ಮಾಡವ?
ಆದ್ರ ನೀ ಏನೈತಿದು ಅರ್ಧ ಮರ್ಧ ಹಿಜಡಿ ಅಂತಿ ನೋಡು,
ಅವ ಎಲ್ಲಾ ಬಿಟ್ಟ ನಿಂತಾನವ, ನೀ ಬೆಕ್ಕ ತಗೊಂಡ್ ಹೊಡಿ.
ಗಪ್ ಯಪ್ಪ. ಹಾ
ನನಗೊಂದು ನಮೂನಿ ಹೊಟ್ಯಾಗ ಖಾರ ಕಲ್ಸಂಗ ಆಗತ್ತ.
ಯಾಕ ನಾ?
ಹಾ, ನೀ ಸಿಟ್ಟು ಬಂತಂದ್ರ ಇನ್ನ ಎರಡೇಟು ಕಾಲ್ಮರ್ಲಿ ಹೊಡಿ, ನಾ ಬ್ಯಾಡ ಅನ್ನಂಗಿಲ್ಲ.
ಆ
ಅವನು ಎಲ್ಲ ಬಿಟ್ಟ ನಿಂತಾನ ಮಗ ಅವ.
ಇದು ಹಿಜಡಿ ಅನ್ಬೇಡ.
ಅಲ್ಲ ಮಾರಾಯಣ, 3 ತಿಂಗಳಾತ್ ನನ್ ಬಿಟ್ ನೀ ಎಲ್ಲಿಗ್ ಹೋಗಿದ್ದಿ? ಅದಕ್ಕ ನಿನ್ ಜೋಡಿ ಇವತ್ ನಾ ಮಾತಾಡಂಗಿಲ್ಲ.
ಸ್ವಲ್ಪ ಮೀಟಿಂಗ್ ಇರ್ತಾವ, ಸ್ವಲ್ಪ ಗೋವಾಕ್ ಹೋಗಿ ಬರೋದು ಇರ್ತಾವ, ದೋಸ್ತಿ ಇರ್ತಾವ.
ಎಂತಪ್ಪ ಮೀಟಿಂಗ್? ಎಲ್ಲಾರು ಕೇಳ ತಿಂಗಳಿಗೆ ಮೀಟಿಂಗ್ ಇರ್ತಾವ, ನೀನೇನು 3 ತಿಂಗಳ ತನ ಮೀಟಿಂಗ?
ಹಾ ನೀನೇನು 3 ತಿಂಗಳು ಒಳಗಣ ನೀ ಇವ್ನ್ಯಾಕ ಇವ್ನ ಹಿಂಗ್ಯಾಕ್ ಮಾಡತ್ತಿ? ಇದನ್ಯಾಕ ತೊಗೊಂಡಿ?
ಅದು ಒಂದ್ ಸೀಸನ್.
ಇವ್ನ ಯಾಕೆ ನಿಂತಿ?
ಸೀಸನ್ ಮಾಮ ಅದು.
ಏನ್ ಅವನ ಕೊಂಡಿ ಇದೆಂತ ಸೀಸನ್ ಅವನು, ಇದೆಂತ ಸೀಸನ್ ಅಂತೀನಿ.
ಹೇಳ್ಕೊಂಡ್ ಹೋಗು. ಆ
ಅವ್ ಯಾರು ತಿಳ್ಕೊಂಡಿ?
ಇದು
ಹಾ
ಕಾಸ ಕಾಸ ನಮ್ ತಮ್ಮ.
ತಮ್ಮ ಸುಕುಮಾರ ಸುಕುಮಾರ
ಮಾಡೋರ್ ಬಂದಾರ್ರಿ.
ಬಂದಾರಿ.
ಕರೆ ಕರೆ ಅವರ.
ಮತ್ತೆ ಯಾರು ಮಿಸ್ ಮಾಡ್ಕೋಬ್ಯಾಡ್ರಿ, ಎಲ್ಲಾ ರಿಪೇರಿ ಮಾಡ್ತಾನ್ರಿ, ಹಾಳಾಳ್ ಮಾಡ್ಕೋಬ್ಯಾಡ್ರಿ, ಎಲ್ಲಾ ಮಾಡ್ತಾನ್ರಿ, ಮಸ್ತ್ ಮಾಡ್ತಾನ್ರಿ ಅವ.
ಹೋಗಿಂದ ಹಲಾಲಿ ಮಾಡ್ಕೋಬೇಡ್ರಿ.
ಅಂದ್ರೇನೀಗ ರಿಪೇರಿ ಮಾಡಕನ ಹೋಗ್ಲೇ ನಾನು?
ಮತ್ತ ನೀ ಇನ್ನೇನ್ ಮಾಡ್ತೀವೋ?
ಆ ನಿನ್ನೆ ಮುಸುರು ತಿಕ್ಕಿದೇವ, ಇವತ್ತು ಗ್ಯಾಸ್ ರಿಪೇರಿ.
ನೀ ಅದೇ ಮಾಡಕ್ ಹೋಗುದು. ಹಾ, ಎಲ್ಲ ನಿಂದೆ ಕುಕ್ಕರ್ ರಿಪೇರಿ ಎಲ್ಲ ನೀನೇ ರಿಪೇರಿ ಮಾಡವ.
ಆ ಅಂದ್ರ ಅಂದ್ರ
ಇದೇ ಅಡ ಹಾಕ್ಪೆ,
ತಮ್ಮ ಅವ ಏನತ್ತಾನೋ ಏನಿಲ್ಲ ಹೋಗೋ ಗೊತ್ತಿಲ್ಲ, ನಮ್ಗೆ ಹೆಂಗ್ ಗೊತ್ತಾಕಾವು?
ಇದೇ ಅಡ ಅದ ಅಡ.
ಅಂದ್ರ ಮುಂದೆ ನಾವ್ ಇದಕ್ಕ ಹಾ
ಹಾ,
ಏನೆಲ್ಲ ಮುಡ್ಕೋಬೇಕಂತ ಮಾಡಿ ನೀ.
ಹಾ ಮತ್ತ ಅದ ಇನ್ನ ನಿನ್ನೆ ಮಣ್ಣು ಮುಗ್ದದು ಉಣ್ಣಿ.
ಬೇಡ ಬೇಡ ಬೇಡ, ಹೆಣ್ ಹಡ್ದ ನಾ ನಿನಗ ಕೊಡ್ತೀನಿ.
ಹಾ ಹಾ ಇದು ಉಲ್ಟಾ ಬಿತ್ತಪ್ಪ ನೋಡಿ.
ಏನಂತನವ?
ಏನು ಅನ್ನಕತ್ತಿಲ್ಲ ಅವ.
ನೀ ಒಟ್ಟ ನೀ ನೋಡ, ಅವನ್ ಕೂಡ ಜಾಸ್ತಿ ಕೂಡ್ಬೇಡ.
ಆ
ಅಲ್ಲ ರಂಗಪ್ಪ ಮಾವಾಗ ನಾನು 12 ದಿನ ನಾ ಹೇಳಿನಿ.
ಅದು ಇಲ್ಲಿ ನೋಡ, ಅದು ನನಗೂ ಆಗಲ್ಲ,
ಆ ಆ
ಹಾ
ಅದು ಯಾರಿಗೆ ಆಗದೇ ಇಲ್ಲ ಅದು. ಹಂಗದಾನ
ಹ್ಮ್ ಹ್ಮ್.
ಅದು ಏನಿದ್ರು ನಂದು ಎಲ್ಲಾ ಬರೋಬ್ಬರನೇ ಐತಿ.
ನೀನಂದ್ರ ನನ್ ಕೂಡ ಇರಬೇಕು. ಏನದ?
ಒಳಗ್ ಬುಸ್ ಬುಸ್ ಇದ್ರು ಒಳಗ್ ಡುಸ್ಸ.
ಏನಿಲ್ಲ ನಿಂದು.
ಹಾ ಏನು
ನಾನ್ ನೋಡೀನಿ ಮಾನಿ
ಆ
ಎಂದ್ ನೋಡಕ್ ಬಂದಿದ್ಯಪ್ಪ ನಂದು?
ಮಗ ನೋಡ.
ಅಲ್ಲ, ಇವನ್ ನೀ ನೋಡಿ ಮತ್ ಹೆಂಗ?
ಏ ಇಲ್ಲ ಹಂಗಲ್ಲ, ನೀ ಏನ್ ಅನ್ಕೋಬೇಡ ಅವತ್ತ.
ಏನೋ ನಿನ್ನ ಬಂಗಾರ ಏನ್ತೈತಿ ಮನ್ಯಾಗ?
ಏ ಹೆಂಗ?
ಅಲ್ಲ
ಏ ಅದ ಅಲ್ಲ, ಅದು ಅಲ್ಲ ಅಂದೆ.
ಮತ್ತೆ
ಆ ಮಾನ್ಯ ಚಾ ಕುಡ್ಯಾಕ, ಅವ ಚಾ ಕುಡ್ಯಾಕ ಬಂದಿದ್ದ.
ನೋಡೀನಿ ನೋಡೀನಿ ಅಂತ ಹೇಳ್ತಾನ. ಎಂದ ನೋಡಿದ್ದಿ? ಹಾ ಹ್ಮ್ ಚಹಾ ಕುಡಿಯಕ್ ಬಂದಾಗ ನಾ ಏನ್ ಇದು ಮಾಡ್ಕೊಂಡಿದ್ದೆ ಏನ್?
ನಾ ಕುಡ್ಯಾಕ ಹೋಗಮ್ಮ ಅಂತಂದೆ. ನಾ ಹೇಳಿ ಕೇಳ, ನಾ ಕುಡ್ಯಾಕ ಹೋಗಮ್ಮ ಅಂತಂದೆ.
ನೀನು ದಿಕ್ಕೇಡಿ ಅಲ್ಲ ದಿಕ್ಕೇಡಿ ನನಗೆ ನಾರಿ ಏನ?
ಏ ಯಾಕ? ಏ ನಾ ಹಂಗಂತಿಲ್ಲ ಅಂದೆ.
ಹಾ ಹಾ ಹಾ,
ಹಾ,
ಹಂಗ ನೋಡಂಗಿತ್ತಂದ್ರ ಇಲ್ಲಿ ಟೋಲ್ ಹಾಕಕ್ ಹೋಗು.
ಮತ್ ಹೆಂಗ?
ಇಲ್ಲೇ ನೋಡಿಲ್ಲ ಇವಂದು ಮತ್ತೆ ನೋಡಿದು.
ಆ ನನಗಿಂತ ಚಂದನ ಇರ್ತಾವ.
ಹೋಗ ನೀನ ಹೋಗು.
ಆ
ಸೀದಾ ಬರ್ಕೊಂಡು ನೋಡೋಣ.
ಆ ಸ್ವಲ್ಪ ಕೆಲ್ಸದ ಹೋಗಪ್ಪ.
ಯಾಕೋ ಬೇಕಂತೆ ನೀವಪ್ಪ?
ಇಲ್ಲ, ನಾ ಇನೈಟ್ ತಂಡ್ಯಾಗ ಇದನ್ನ ಜಾಡ್ಸ್ಕೊಂಡ್ ಹೋಕ್ಕಿ ಮಾಮ ನಾನು.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಹಾ
ಇಲ್ಲ, ಎಲ್ಲ ಶಕ್ತಿ ಹೋಗೈತದು.
ಏ ಏನೆಲ್ಲ ಹೋಗ್ಯದ,
ಹೌದು, ಎಲ್ಲ ಹೋಗ್ಯದು.
ನಿನ್ನ ಕಡೆ ಏನಿಲ್ಲ.
ಏನೂ ಇಲ್ಲ
ಸೊಡ್ಡಡಿ ನೋಡೋಣ.
ಸಡ್ಡು ಹೊಡಿ. ಅವ್ವ.
ಆ
ಅಲ್ಲಿ. ಯಾಕದ ನಮ್ಮನ್ ಬರಲ್ಲ, ನಮ್ದು ಆಗಂಗಿಲ್ಲ,
ಇನ್ನೊಮ್ಮೆ ಬರ್ಕೊಂಡು ನೋಡೋಣ.
ಯಪ್ಪ, ಎಲ್ಲಾರು ಬರ್ಕೊಡ್ದು, ಎಲ್ಲಾರು ಬರ್ಕೊಂಡು ಟೀ ಶರ್ಟ್ ಡಮ್ ಅನ್ಸ್ಕೊಂಡ್ ಇಬ್ರು ಕೂಡಿ ಇಬ್ರು.
ಏನೂ ಆಗಲ್ಲ ಅಲ್ಲಿ ತ್ರಾಸ. ನಾ ಅಲ್ಲ ಅಲ್ಲಿ. ಹಾ,
ಆಗಾಳ ಲೈನ್ ಪಾಲ್ಟ್ ಆಗೈತದ. ಈಗ ಹೊಳ್ಳಿ TC repair ಮಾಡಿಸ್ಬಿಟ್ಟಿವಿ ಈಗ.
ನಾ ಇನ್ನಾಗ 3 ಪೇಸ್ ಹಾಕ್ಸೀನಿ, ಲೈಟೇ ಹೋಗಲ್ಲ.
ಹಾ ಹಾ
ಹ್ಮ್ ಹ್ಮ್ ಚಾನ್ಸೇ ಇಲ್ಲ.
ಹೋದ್ರ ಜನರೇಟರ್, ಹೋದ್ರ ಜನರೇಟರ್.
ಹಾ, ಜನರೇಟರ್ ಎಣ್ಣಿಲ್ಲ,
ಆ ಗುರು ಮಾಮ ತಂದ ಬಿಟ್ಟ ಅವನು.
ನಿನ್ನ ಅದು ಇಲ್ಲಲ್ಲ, ನಿನ್ನ ಬಲ್ಲಿ ಎಣ್ಣಿನೇ ಇಲ್ಲ.
ಆ ಐತಿ
ಹಾಗೆ
ತಿಂಡಿತ್ತಂದ್ರ
ಹಾ, ಕರೆ ಕರೆ ಬರುದು.
ಅಡ್ವಾನ್ಸ್ ಅನ್ನ ತಗೊಂಬಂದೀವಿ. ಆ ಹ್ಮ್
ಏ ಅಣ್ಣ, ನೀ ಹೋತೆ ಸಿಗುತ್ತೆ ನೋಡ.
ಎಲ್ಲಿಗೆ ನಾನು? ಅಲ್ಲ ನಮ್ಮ ಅಲ್ಲ ನಮ್ಮದ ಅಡ್ವಾನ್ಸ್ ನೀ ಏನ ನೀನ ತಗ.
ಏ ನನ್ನ ಹೆಂಡತಿ ಕೂಡ ನಿಂದೇನು? ಅಡೇ
ಸುಮ್ಮನೆ ಒಂದ್ ಸ್ವಲ್ಪ ಡೂಪ್ಲಿಕೇಟ್ ಟೈಮ್ ಪಾಸ್ ಮಾಡೋಕಿನಿ.
ಹಿಂಗೆ ಹೆಂಗೆ ಡೂಪ್ಲಿಕೇಟ್
ಹಾ ತಿಂಡಿ ತಂದ್ರ
ತಿಂಡಿತ್ತಂದ್ರ
ತಿಂಡಿನೂ ಇಲ್ಲ, ಏನೂ ಇಲ್ಲ.
ಶೆಡ್ಡಿಗೆ ಬಾ.
ಬರೇ ಶೆಡ್ಡಿಗೆ.
ಆ ಬರ್ತೇವನ ಮತ್ತ?
ಅಲ್ಲ, ಸಡ್ಡಿಗ್ ನನ್ನ ಗಂಡನ ಕರ್ಕೊಂಡು ಏನ್ ಮಾಡವ?
ಆ ಗುಮ್ಮಿಸ್ಕೊಳೋದು.
ಅರ್ಬಿ ಕಳೆದು ಬಾ.
ಏನು ಬರ್ಗೆಟ್ರು ಇಬ್ರು?
ಪೂರ ಅವ ಅದನ ನಾನ
ಕುಂಟಾಲಿ ಬೇಡ. ನಾನ ಕಬಡ್ಡಿ ಆಡುಂಬ.
ನನಗೊಂತೇಲಿ ಎಲ್ಲದಕ್ಕೂ ರೆಡಿ ನಾನು.
ಎಲ್ಲ ಆಡ್ದಾಗ ಗೆದ್ದಿಬೇಕು.
ನಾ ಕಬಡ್ಡಿ ಎಲ್ಲಿ ಆಡ್ಬೇಕಲ್ಲ ಆಡ್ತೀವಪ್ಪ.
ಒಂದ ಆದ್ರೆ ನಡೀದಿಲ್ಲ ಈಗ. ಚಿತ್ತರ ಆಗ್ಬೇಕು.
ಸುಕುಮಾರಿ ಸುಕುಮಾರಿ, ನಾವ್ ಎಲ್ಲಿ ಕಬಡ್ಡಿ ಆಡ್ತೀವಿ ಅಲ್ಲೇ ಆಡ್ತೀವಿ.
ಆ
ನಾವ್ ಈ ಸಿಕ್ ಸಿಕ್ಕೋರು ಕೂಡ ಆಡಲ್ಲ.
ಇಲ್ಲಿ ತಗಲಿನ ಸಂದಿಗೆ ಹಿಂದಕ್ಕೆ ಗುಂಬ ಆಡಂಬ.
ಹೆಂಗ?
ಹೊಡ್ಕೊ. ಹೌದಾ? ಮತ್ತ
ಸೀದಾ ಬಡ್ಕೊ ನೋಡೋನು.
ಸೀದಾ ಬಡ್ಕೋ.
ಗಂಟಿ.
ಬಡ್ಕೊ.
ಗಂಟಿ.
ಇಲ್ಲ ಅನ್ನೋದ್ರ ಬಡ್ಕೋ.
ಸೀದಾ ಬಡ್ಕೊ ನೋಡೋನು.
ಸೀದಾ ಹಂಗ ಹಾಕ. ಏ ಹಾಕಣ.
ಮಾತು ಟಿ ಶರ್ಟ್ ಡ್ಯಾಮ್ ಗಿಮ್ ಬಂದಿದ್ದಂತೀನಿ, ಹಂಗ ತೆಕ್ಕಿ ಬಿಡಾಕ ಬರ್ತೀಯಲ್ಲ.
ಆಗ ನಿನ್ನೆ ಹಿಡ್ದು ಹಾಕಿ ಹಿಡ್ದು ನಾವು.
ಹೌದನ?
ನಾನು ಹೆಂಡತಿ ಕೂಡ ಮಾತಾಡಿ ನಿಂಗೇನು ಬರ್ತದೆ ಹುಚ್ಚಿ?
ಮತ್ತ ಅಲ್ಲಿ ಬಿಡೋದ್ ಬಿಟ್ಟು ನನ್ ತೆಕ್ಕಿ ಬಿಡಕ್ ಬಂದಿಯಲ್ಲ. ನೋಡುದು ನೋಡಿದ್ ನೋಡಿ ಕಿಸ್ ಮತ್ ನನ್ನ ಬಿಡಕ್ ಬಂದಿ.
ನೀನ ಮೈಮ್ಯಾಗ ಬಂದಿ ನನಗೆ.
ಹೊಡ್ಕೊಂತ ಕೊಂಡ್ರ ನಾವ್ ಅಕ್ಕಿ ನೋಡ ಅಂದ್ರ.
ಏಯ್, ನನಗೆ ನೀ ಮೈಮ್ಯಾಗ ಬಂದಿ ಮತ್ ನನಗೆ ಹೌದು ಮತ್ತ.
ಹಾ. ಹಾ.
ರೀ.
ಹೇಳ್ರಿ.
ರೀ.
ಹೇಳ್ರಿ.
3 ತಿಂಗಳಾತ್ ನೀವು ನನ್ ಬಿಟ್ಟು ಹೋಗ್ಯಾ.
ಹ್ಞೂ ರೀ, ಹ್ಞೂ ರೀ.
ಬಾಳ ದಿವಸ ಆತ. ನಾ ನಿಮ್ಗೆ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಟ್ಟಿಲ್ಲ ನೋಡ್ರಿ. ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ, ಊಟ ಮಾಡತ್ರಿ.
ಮತ್ತ ಹೋಗೋಣ ಗೊತ್ತು,
ಬರ್ಲ್ಯಾರ ಮಕ್ಕ ಬರ್ರಿ ಅಂದ್ರ.
ಹಾ.
ಮತ್ ಹೋಗೋಣ ಗೊತ್ತು ಬೇಡ ಆಯ್ತು ನನಗೆ.
ಆ ರೀ, ಬುಟ್ಟಿ ತಗೊಂಬರ್ರಿ, ಹಂಗ ಬಂದಿರಿ.
ನೀ ತಂದಾಕಿ.
ಯಾರು?
ನೀ ಮರಕ್ ಬಂದಿಲ್ಲ.
ಹೌದಿಲ್ಲ, ನಾ ಯಾರು?
ಹಾ.
ನಾ ಯಾರು?
ರಂಗಿ.
ಆ ರಂಗ್ ಯಾರು?
ನನ್ನ ಏನ್ ತಿಳ್ಕೊ.
ಅದಕ್ಕ ನೀ ತಗೊಂಡ್.
ಇಟ್ಟು ಸೊಕ್ಕ.
ಹೌದು ಮತ್ತ.
ಇಟ್ಟು ಸೊಕ್ಕ ಚಲೋ ಅಲ್ಲೋ.
ಆ ಸೊಕ್ಕ ಬರ್ದೇ ಇರ್ತತೇನ? ನಿನಗೆ ಎಷ್ಟು ಸೊಕ್ಕ ಬಂದ್ರೆ ಮತ್ತ್ ನನಗೆ ಎಷ್ಟು ಸೊಕ್ಕ ಬರಬಾರ್ದು?
ನಿನ್ಗೆ ಯಾಕೆ ಬರ್ತೈತಿ ಸೊಕ್ಕ?
ಹೌದ್ ಮತ್ತ, ನಾ ನಿನ್ ಹೆಂಡತಿ.
ಏನ್ ತಿಂದು ಸೊಕ್ಕ ಬರ್ತಾವನು?
ಗಂಡಿಗೆ ಇಟ್ಟಂತಂದ್ರೆ ಹೆಂಡತಿಗೆ ಇಟ್ಟರು ಇರ್ಬೇಕು ಸೊಕ್ಕ.
ಹೌದನು?
ಹೌದ್ ಮತ್ತ, ಹೌದಲ್ಲ ಹಂಡೆ.
ನಾ ಬಿಡಂಗಿಲ್ಲ ಮತ್.
ನೋಡ್ರಿ, ನಾ ಹೇಳಕತ್ತಿಲ್ಲ, ನನ್ನ ಮಾತು ಕೇಳ್ರ ನಮ್ಮ ಮನ್ಯಾಗ ಇರ್ತಿಲ್ಲ, ನನ್ನ ತವ್ರ ಮನೆಗೆ ಹೋಗ್ಬಿಡ್ತೀನಿ. ಹೆಂಗ್ ಮಾಡವ್ರ ನಿಮ್ ಹಾಚ್ ಗಂಡ್ಮಕ್ಳ ಗುಡ್ಯಾಗ ಹೆಂಗ್ ಮಾಡವ್ರ?
ಏನ್ ಮಾಡಕ್ ಆಗಲ್ರಿ.
ಹಾ, ಅದಕ್ಕ ಬುಟ್ಟಿ ತಗೊಂಡ್ ಬರ್ರಿ.
ಪುಟ್ಟಿ ತೊಗೊಂಡು ಹೋಗ್ಬೇಕು ಮತ್ತೆ.
ಮೊದ್ಲ ತಂಡಿ ದಿವಸ.
ನಮಸ್ಕಾರ ರೀ.
ಹಾ, ಬರ್ರಿ.
ಬಂದೆ ರೀ.
ಹಾ, ಬರ್ರಿ, ಹಿಂಗ ಬರ್ಬೇಕು.
ಪುಟ್ಟಿ ತೊಗೊಂಬರ್ತೀನಿ.
ಹಾ, ಬುಟ್ಟಿ ತಗೋರಿ.
ಮತ್ತೇನ್ ತರ್ಲೇನ್ರಿ?
ಮತ್ತೇನ್ ಬೇಡ, ಅದ್ ತಗೊಂಬರ್ರಿ.
ಸಂಜೆ ವ್ಯವಸ್ಥೆ ಮತ್ತೆ.
ಸೀದಾ ಸರ ಮನಿಗ್ ಬರ್ರಿ. ಹಾದಿ ಗಿಡ ಆ ಕಡೆ ಈ ಕಡೆ ಹೋಗಕ್ ಹೋಗ್ಬೇಡ್ರಿ.
ಹಾಂ, ಬಂದೆ. ಏ ಇಲ್ರಿ, ನಮ್ಮ ಎಲ್ಲ ಪರಿಚಯ
ಹಾ, ಇಲ್ಲ, ಬರ್ರಿ ಬರ್ರಿ, ತಗೋರಿ.
ತಂದು.
ಹೋ, ಬರ್ರಿ.
ಹಾ, ಬಂದೆ ರೀ.
ಹೋಗ.
ಹಾ, ಬಂದೆ.
ಹೋಗ.
ಎಲ್ಲ
ಹೋಗಾಕೋ ರೀ.
ಗೌಡ್ರ ಬರ್ತೇನ್ರಿ ಗೌಡ್ರಿ.